ಹಾಯ್ ಹಲೋ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ಒಂದು ಹೊಸ ವಿಡಿಯೋಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ಅರಣ್ಯಂ ಅನ್ನೋ ಒಂದು ಲೇಔಟ್ನ ಪರಿಚಯ ಮಾಡಿಕೊಡ್ತಾ ಇದ್ದೀನಿ ಗಾಯ್ಸ್. ಇದು ನೋಡಿ villa outside, villa opposite ಇದು, ಅಂದರೆ ವಿಲ್ಲಾ ಮುಂದೆಗಡೆ ಫುಲ್ ಪಾರ್ಕು ಚೆನ್ನಾಗಿ ಮಾಡಿದ್ದಾರೆ. ಇದು ವಿಲ್ಲಾಗೆ ಎಂಟ್ರಿ ದಾರಿ, ಆಮೇಲೆ ಹೇಳ್ತೀನಿ ಬರುತ್ತೆ ನೋಡಿಸ್ತೇನೆ. ತುಂಬ ಚೆನ್ನಾಗಿದೆ. ಇದು car parking area, open type. In case ನಿಮ್ಗೆ ಏನಾದ್ರು ಬೇಕಾದರೆ ಮಾಡ್ಕೋಬೋದು, ಕ್ಲೋಸು. ಇದು ವಿಲ್ಲಾ ಎಂಟ್ರಿ. ಆವಾಗಲೇ ಹೇಳಿದ್ನಲ್ವಾ ವಿಲ್ಲಾ ಎಂಟ್ರಿ ಅಂತ, ಇದು villa entry. Main door main door ಇನ್ನೂ ಅಷ್ಟು ಇದು ಮಾಡಿಲ್ಲ, ಇನ್ನೂ ಎಲ್ಲ ಕನ್ಸ್ಟ್ರಕ್ಷನ್ ನಡೀತಾ ಇದೆ ಅಲ್ವಾ, ಸೊ ಅದಕ್ಕೋಸ್ಕರ ಈ ಥರ ಇದೆ. ಎಲ್ಲ ಕಂಪ್ಲೀಟ್ ಆದ ತಕ್ಷಣ ನೀಟಾಗಿ ಮಾಡ್ತಾರೆ. ಮೈನ್ ಡೋರು ಎಂಟ್ರಿ ಎಂಟ್ರೆನ್ಸ್ ಇದು ವಿಲ್ಲಾ ಎಂಟ್ರೆನ್ಸು. ಇದು ಲೆಫ್ಟ್ಗೆ ಕಿಚನ್ನು, ಓಪನ್ ಟೈಪ್ ಕಿಚನ್ ಇದು. ಓಪನ್ ಟೈಪ್ ಕಿಚನ್ನು. ಅದ್ರ ಹಿಂದಗಡೆ ಬ್ಯಾಕ್ ಸೈಡಲ್ಲಿ ಒಂದು ರೂಮ್ ಇದೆ. ಡೈನಿಂಗ್ ಹಾಲು, ಡೈನಿಂಗ್ ಹಾಲ್ ಆದಮೇಲೆ ಒಂದು room with attach bathroom, lock ಆಗಿದೆ ರೂಮು. ಇದು ಡೌನು ವಾಶ್ರೂಮು. ಟೋಟಲ್ ಇದು three B H K duplex. ಇನ್ನು ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಸೊ ಹಂಗಾಗಿ ಅದೆಲ್ಲ ಐಟಮ್ಸ್ ಇಲ್ಲೇ ಬಿಟ್ಟಿದ್ದಾರೆ. ಫುಲ್ಲು ಓಪನ್ ಟೈಪ್ ಇದೆ. ಬಿಸಿಲು. ಕಿಚನಿಂದ ಔಟ್ಸೈಡ್ ವ್ಯೂ ನೋಡಿ, ಕಿಚನಿಂದ ಹಿಂಗೆ ಕಾಣುತ್ತೆ ಔಟ್ಸೈಡ್ಗೆ. ಕಿಚನಲ್ಲಿ ಕೊಟ್ಟಿದ್ದಾನೆ ಸ್ಟಾರ್ಟ್ರು ಫುಲ್ ಎಲ್ಲ ಎಮ್ ಸಿ ಬಿಸ್ ಎಲ್ಲ ಇಲ್ಲಿ ಕೊಟ್ಟಿದ್ದಾರೆ. ಇದು ಮೇಲ್ಗಡೆಗೆ ಫಸ್ಟ್ ಫ್ಲೋರಿಗೆ ಹಾಲ್ ಇದು. ಹಾಲಿಂದ ಸ್ಟೆಪ್ಸು, ಸ್ಟೆಪ್ಸು ಪಕ್ಕದಲ್ಲೇ ಯು ಪಿ ಎಸ್ಸು ಮತ್ತು ಇಲ್ಲೊಂದು ಹ್ಯಾಂಡ್ ವಾಶ್ ಕೊಟ್ಟಿದ್ದಾರೆ. ಹ್ಯಾಂಡ್ ವಾಶ್ ಹ್ಯಾಂಡ್ ವಾಶ್ಗೆ ಯು ಪಿ ಎಸ್ ಅಲ್ಲೇ ಇಲ್ಲೇ ಬರುತ್ತೆ U P S point. First ಫ್ಲೋರ್ಗೆ ಹೋಗೋದಕ್ಕೆ ಸ್ಟೆಪ್ಸು ಫುಲ್ ಎಲ್ಲ ಗ್ಲಾಸ್ ಇದರಲ್ಲಿ ಮಾಡಿದ್ದಾರೆ ನೋಡಿ. ಇದು ಗ್ಲಾಸ್ ಫುಲ್ಲು ಓಪನ್ ಟೈಪ್ ಕೊಟ್ಟಿದ್ದಾರಲ್ವಾ ಅದರದ್ದು. ಇಲ್ಲಿ ಫಸ್ಟ್ ಫ್ಲೋರಿಂದ ಗ್ರೌಂಡ್ ಫ್ಲೋರಿಗೆ ವ್ಯೂ ನೋಡಿ ಹಿಂಗೆ ಕಾಣುತ್ತೆ. ಔಟ್ಸೈಡು ಸೂಪರಾಗಿದೆ, ಔಟ್ಸೈಡ್ ವ್ಯೂ ಚೆನ್ನಾಗಿದೆ. ವಿಲ್ಲ ಮಾತ್ರ ಸಖತ್ತಾಗಿದೆ. ಹಾಲು ಟಾಪ್ ವ್ಯೂ ಫಸ್ಟ್ ಫ್ಲೋರ್ ಬಂದ ತಕ್ಷಣ ಇದು ಫಸ್ಟು ಡೈನಿಂಗ್ ಹಾಲ್ ಥರ ಓಪನ್ ಟೈಪ್ ಇದೆ. ಇದಾದಮೇಲೆ ಇದು ನೆಕ್ಸ್ಟ್ ಹಾಲು, ಸಾರಿ ಇದು ರೂಮ್. ಇದು ರೂಮ್ಗೆ ಎಂಟ್ರಿ. ಫುಲ್ ಎಲ್ಲ ಪಿ ಒ ಪಿ ಇದ್ರಲ್ಲಿ ಮಾಡಿದ್ದಾರೆ.
ಫುಲ್ ಪಿ ಒ ಪಿ ಥರ ಫುಲ್ ಎಲ್ಲ ಪಿ ಒ ಪಿಯಲ್ಲಿ ಮಾಡಿದ್ದಾರೆ, ಚೆನ್ನಾಗಿದೆ. ರೂಮಿಂದ ಔಟ್ಸೈಡ್ ವ್ಯೂ ಇದು ಚೆನ್ನಾಗಿದೆ.
ಆ ರೂಮ್ಗೆ ಇದು ವಾಶ್ರೂಮು. ಇದು ಇನ್ನೂ ಏನೂ ರೆಡಿ ಆಗಿಲ್ಲ, ರೆಡಿ ಮಾಡ್ತಾ ಇದ್ದಾರೆ. ಅದೇ ಹೇಳ್ದಲ್ವಾ, ಕನ್ಸ್ಟ್ರಕ್ಷನ್ ನಡೀತಾ ಇದೆ. ನಡೀದ ತಕ್ಷಣ ಎಲ್ಲ ಫುಲ್ ಕಂಪ್ಲೀಟ್ ಆಗಿದ ತಕ್ಷಣ ಇನ್ನೊಂದು ವಿಡಿಯೋ ಹಾಕ್ತೀನಿ. ಇದು ಲಿವಿಂಗ್ ಏರಿಯಾ, ಓಪನ್ ಟೈಪ್ ಇದೆ. ಫುಲ್ ಗ್ಲಾ ಮೇಲೆಲ್ಲ ಗ್ಲಾಸು. ಎಲ್ಲಿ ನಿಂತ್ಕೊಂಡು ನೋಡಿದ್ರೂ ಎಲ್ಲ ಕಾಣುತ್ತೆ ಫುಲ್ಲು. ಏಕೆಂದರೆ ಚೆನ್ನಾಗಿ ಮಾಡಿದ್ದಾರೆ, ಅದಕ್ಕೋಸ್ಕರ ಫುಲ್ಲು ಅಫಿಷಿಯಲ್ ಥರ ಇದೆ, ಸಿಟಿ ಥರ. ಏಕೆಂದರೆ ವಿಲ್ಲ ಅಲ್ವಾ, ಸೊ ಅದಕ್ಕೋಸ್ಕರ ಎಲ್ಲ ನೀಟಾಗಿ ಪಾರ್ಕಿಂಗ್ ಎಲ್ಲ ಮಾಡಿ, ಪಾರ್ಕ್ ಎಲ್ಲ ಮಾಡಿ, ಏನೂ ಡಿಸ್ಟರ್ಬೆನ್ಸ್ ಇರಬಾರ್ದು. ಮೇಂಟೆನೆನ್ಸ್ ಮೇಂಟೆನೆನ್ಸ್ ಪ್ರತಿಯೊಬ್ಬರು ಮೇಂಟೆನೆನ್ಸ್ ಇರ್ತಾರೆ. Electrical maintenance, plumbing maintenance. Outside garden ಇದು, ಪಾರ್ಕ್, ಹೌಸ್ ಕೀಪಿಂಗ್ಸು ಪ್ರತಿಯೊಬ್ಬರು ಎಲ್ಲ ಇರ್ತಾರೆ ಇಲ್ಲಿ, ಏನೂ ಕೊರತೆ ಇರೋದಿಲ್ಲ. ಫುಲ್ ಬಿಲ್ಡಿಂಗು. ಇದಕ್ಕೂ ಸಿಟ್ಟಿಂಗ್ ಏರಿಯಾ, ಅಂದರೆ ಔಟ್ಸೈಡಲ್ಲಿ ಪಾರ್ಕಲ್ಲಿ ಕುತ್ಕೊಳ್ಳೋದಕ್ಕೆ ಜಮ ಅಂತ ಮಾಡಿದ್ದಾರೆ, ಚೆನ್ನಾಗಿದೆ. ಫುಲ್ ಬಿಲ್ಡಿಂಗ್ ಸುತ್ತಲೂ ಪಾರ್ಕ್ ಇದೆ, ಎಲ್ಲ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ, ಏನೂ ತೊಂದರೆ ಇಲ್ಲ. ಬಿಲ್ಡಿಂಗ್ ಬ್ಯಾಕ್ ಸೈಡು ತುಂಬ ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ. ಅರಣ್ಯಂ villa's luxury plots ಅಂತ ಹೇಳಿ. ಬಿಲ್ಡಿಂಗ್ ಬ್ಯಾಕ್ ಸೈಡು ಪಾರ್ಕು. ಪ್ರತಿಯೊಬ್ಬರೂ ಚೆನ್ನಾಗಿರಬೇಕು ಅಂತ ಎಲ್ಲ ಹುಡುಕ್ತಿರ್ತಾರೆ. ನೋಡಿ, ಇಷ್ಟ ಆದರೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಕಾಂಟ್ಯಾಕ್ಟ್ ನಂಬರ್ ಬೇಕಾದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನಂಬರ್ ತೊಗೊಂಡು ಫೋನ್ ಮಾಡಿ. ಇದು ಔಟ್ಸೈಡ್ ರೋಡು, ಆ ವಿಲ್ಲ ಆಪೋಸಿಟ್ ಇರ್ತಕ್ಕಂಥ ಒಂದು ರೋಡು. ಸೈಟ್ಗಳೆಲ್ಲ ಆಲ್ರೆಡಿ ಸೇಲ್ ಆಗಿದ್ದಾವೆ. Thank you so much for watching my video.